ಕ್ರಿಸ್ತನ ಪರಿಮಳ, ಅದು ಸುಗಂಧ ತೈಲವು.
ಜ್ಞಾಪಿಸ್ಕೊಳ್ರಿ. ಒಂದು ಸಮುವೇಲ ಮೂರನೇ ಅಧ್ಯಾಯ ಹದಿನೆಂಟನೇ ವಾಕ್ಯಕ್ಕೆ ನಾವು ಬರೋಣ. ಒಂದು ಸಮುವೇಲ ಮೂರನೇ ಅಧ್ಯಾಯ ಹದಿನೆಂಟನೇ ವಾಕ್ಯ.
ಸಮುವೇಲನು ಒಂದನ್ನೂ ಮುಚ್ಚದೆ ಎಲ್ಲವನ್ನೂ ತಿಳಿಸಿದನು. ಏಲಿಯು ಅದನ್ನು ಕೇಳಿ, ಆತನು ಯೆಹೋವನು, ತನಗೆ ಸರಿಕಾಣುವುದನ್ನು ಮಾಡಲಿ ಅಂದನು.
ಏಲಿ ಬಂದು ಸಮುವೇಲನನ್ನ ಸಾಕಿದಂತಹ ಸಾಕು ತಂದೆ, ಯಾಜಕ. ಆದರೆ ಏಲಿ ಮಕ್ಕಳು ತಪ್ಪು ಮಾಡುವಾಗ ಸಮುವೇಲನ ಹತ್ರ ತಂದೆ ದೇವರು ಬಂದು ಮಾತಾಡ್ತಾ ಇದ್ದಾರೆ. ತಂದೆ ದೇವರು ಮಾತನಾಡಿದಂಥ ಮಾತನ್ನ ಧೈರ್ಯವಾಗಿ ಸ ಏಲಿಗೆ ಹೇಳೋದಿಕ್ಕೆ ಸಮುವೇಲನಿಗೆ ಶಕ್ತಿ ಸಾಕಾಗಿಲ್ಲ. ಆದರೆ ಏಲಿ ಹೇಳ್ತಾರೆ, ಇಲ್ಲ ಇಲ್ಲ, ನಿನಗೇನೇನು ಮಾತಾಡಿದ್ರು ದೇವರು ಅದೆಲ್ಲ ಹೇಳು ನನಗೆ ಅಂತ ಎಲ್ಲ ಹೇಳ್ಬಿಡ್ತಾರೆ. ಏಲಿ ಏನು ಮಾಡಿದ್ರು ಗೊತ್ತಾ? ತಂದೆ ದೇವ್ರ ಜೊತೆಲಿ ಕಾಂಪ್ರಮೈಸ್ ಆದರು. ಆತನ ದೇವರು ತನಗೆ ಸರಿ ಕಾಣುವುದನ್ನು ಮಾಡಲಿ, ಯಾಕೆಂದರೆ ನಾನು ತಪ್ಪು ಮಾಡಿದ್ದೀನಿ. ಎಂಥ ಕಾಂಪ್ರಮೈಸು! ಈ ರಹಸ್ಯ ನಮಗೆ ಗೊತ್ತೇ ಆಗಲ್ಲ. ನಾನೇ ತಪ್ಪು ಮಾಡಿದ್ದು, ನನ್ನ ಮಕ್ಕಳನ್ನ ಸರಿಯಾಗಿ ನಾನು ಬೆಳೆಸಲಿಲ್ಲ, ಅದಕ್ಕೆ ಅವರು ಇಂಥ ತೀರ್ಪನ್ನು ಕಳಿಸ್ಕೊಟ್ಟಿದ್ದಾರೆ, ಪರವಾಗಿಲ್ಲ. ಏಲಿ ಕಾಂಪ್ರಮೈಸ್ ಆದ ತಂದೆ ದೇವ್ರ ಜೊತೆಯಲ್ಲಿ. ತಂದೆ ದೇವರು ಅದನ್ನು ಅಂಗೀಕರಿಸಿದ್ರು ಅಂಗೀಕರಿಸಿದ್ರು ತುಂಬ ಇಷ್ಟಪಟ್ಟರು. ಏಲಿ ವಿಚಾರದಲ್ಲಿ ಸಂತೋಷ ಪಟ್ಟರು. ಏಲಿ ಬಂದು ಕತ್ತು ಮುರಿದು ಸತ್ತೋಗ್ಬಿಟ್ಟ, ಅದು ಸೆಕೆಂಡ್ರಿ. ಫಸ್ಟ್ ಪ್ರಯಾರಿಟಿ ಏನು ಗೊತ್ತಾ? ಕರ್ತನ ಚಿತ್ತಕ್ಕೆ ತನ್ನನ್ನು ಒಪ್ಪಿಸ್ಕೊಟ್ಟ. ಇಷ್ಟು ದಿನ ನಾನು ಒಪ್ಪಿಸ್ಕೊಟ್ಟಿಲ್ಲ, ನನ್ನ ಮಕ್ಕಳನ್ನ ನಾನು ಹಾಳು ಮಾಡಿಬಿಟ್ಟೆ, ನಾನು ಸರಿಯಾಗಿ ಸ್ಟ್ರಿಕ್ಟಾಗಿ ಬೆಳೆಸ್ಲಿಲ್ಲ, ಅದಕ್ಕೆ ಈಗ ದೇವ್ರ ಚಿತ್ತಕ್ಕೆ ನಾನು ಒಪ್ಪಿಸ್ಕೊಡ್ತೀನಿ ಅಂತೇಳಿ ಒಪ್ಪಿಸ್ಕೊಟ್ಬಿಟ್ಟ. ಅದು ಗ್ರೇಟ್. ಹಾಗಂತ ಅಮ್ಮ ನಾನು ಕಡೆಯ ದಿನದಲ್ಲಿ ದೇವ್ರ ಚಿತ್ತಕ್ಕೆ ಒಪ್ಪಿಸ್ಕೊಟ್ಬಿಡ್ತೀನಮ್ಮ ಅನ್ನುವಂಥ ಒಂದು ಫೂಲಿಶ್ನೆಸ್ ಎಲ್ಲ ನೀವು ಕಲಿಬೇಕಾಗಿರೋದು. ಅವರು ಮಾಡಿದಂತಹ ತ್ಯಾಗಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ನನ್ನ ಜೀವಿತವನ್ನು ಸರಿಯಾಗಿ ನಾನು ರೂಪಿಸ್ಕೊಳ್ಬೇಕು, ನಾನು ತಂದೆ ದೇವರ ಜೊತೆಯಲ್ಲಿ ಯಾವ ವಿಚಾರಕ್ಕೆ ಕಾಂಪ್ರಮೈಸೇಷನ್ಗೆ ಹೋಗಬೇಕು ಅನ್ನೋದನ್ನು ಯೋಚನೆ ಮಾಡ್ಕೊಳ್ಬೇಕು ನೀವು. ಹಲ್ಲೆಲೂಯಾ. ಒಳ್ಳೆ ವಿಚಾರ ಕಾಂಪ್ರಮೈಸೇಷನ್ಗೆ ಹೋಗುವಾಗ ತಂದೆ ದೇವ್ರ ಹೃದಯನೂ ಸಂತೋಷ ಪಡುತ್ತೆ. ನೋಡು, ದೇವರು ಮನುಷ್ಯನನ್ನು ಶಿಕ್ಷಿಸೋದು ಇಷ್ಟಪಡ್ತಾರಾ? ಇಲ್ಲ ಅಲ್ಲ. ಅವರನ್ನು ಪ್ರೀತಿಸಿ ಮುದ್ದಿಸಿ ಲಾಲಿಸಿ ತನ್ನ ಹೃದಯದಲ್ಲಿ ತಾನೇ ಇಟ್ಕೊಳ್ಳೋದಕ್ಕೆ ಇಷ್ಟಪಡ್ತಾರೆ. ಅದಕ್ಕೆ ವಿರುದ್ಧವಾಗಿ ನಡ್ಕೊಂಡು ಅವ್ರ ಮನಸ್ಸನ್ನು ನೋಯಿಸಿ ತಂದೆ ದೇವರು ಸಹ ಅವ್ರಿಗೆ ಇಷ್ಟ ಇಲ್ದಿರ ನಮ್ಮನ್ನು ಶಿಕ್ಷಿಸ್ಬೇಕು, ದಂಡಿಸ್ಬೇಕು ಅಂತ ಒಂದು ಪರಿಸ್ಥಿತಿಯನ್ನು ಅವ್ರಿಗೆ ನಾವು ತೆಗೆದುಕೊಂಡು ಬಂದು ಕೊಟ್ಬಿಟ್ಟು ನಿನ್ ಚಿತ್ತಪ್ಪ ಪರವಾಗಿಲ್ಲಪ್ಪ ಒಡಿಯಪ್ಪ ಅಂತ ಕೇಳಿದ್ರೆ ಅವ್ರಿಗಿಷ್ಟನಂತ ಪ್ರಾರ್ಥನೆ ಥರ ಅಲ್ಲ. ಪ್ರಯಾಸ ಪಡಬೇಕು, ಕಷ್ಟಪಡಬೇಕು, ತಪ್ಪು ಮಾಡದೇ ಇರೋ ರೀತಿನಲ್ಲಿ ನಮ್ಮನ್ನ ನಾವು ಕಾಪಾಡ್ಕೊಳ್ಳೋದಕ್ಕೆ ನಾವು ಪ್ರಯಾಸ ಪಡಬೇಕು. ತಪ್ಪಿನ ಜೊತೆನಲ್ಲಿ ನಮಗಿರುವಂಥ ಕಾಂಪ್ರಮೈಸೇಷನ್ ಅನ್ನುವಂಥ ಸ್ಪಿರಿಟನ್ನು ಸಂಪೂರ್ಣವಾಗಿ ಗೆಲ್ಲುವುದಕ್ಕೆ ನಾವು ಪ್ರಯಾಸ ಪಡಬೇಕು. ಹಲ್ಲೆಲೂಯಾ. ಮತ್ತೊಂದು ವಾಕ್ಯವನ್ನು ನೋಡೋಣ. ಲೂಕನು ಬರೆದ ಸುವಾರ್ತೆ ಎರಡನೇ ಅಧ್ಯಾಯ ಲೂಕನು ಬರೆದ ಸುವಾರ್ತೆ ಎರಡನೇ ಅಧ್ಯಾಯ ನಲವತ್ತೊಂಬತ್ತನೇ ವಾಕ್ಯ.
ಆತನು ಅವರಿಗೆ, ನೀವು ನನ್ನನ್ನು ಹುಡುಕಿದ್ದೇನು?
ಹ್ಮ್
ನಾನು ನನ್ನ ತಂದೆಯ ಮನೆಯಲ್ಲಿ ಇರಬೇಕಾದದ್ದು ನಿಮಗೆ ತಿಳಿಯಲಿಲ್ಲವೇ ಎಂದು ಉತ್ತರಕೊಟ್ಟನು.
ಯೇಸು ಕ್ರಿಸ್ತನು ಒಂದು ಕಾಂಪ್ರಮೈಸ್ ಮಾಡ್ಕೊಂಡ್ಬಿಟ್ರು. ಮರಿಯಳು ಯೋಸೇಫಳು ನನ್ನನ್ನು ಎಷ್ಟೇ ನೋಡ್ಕೊಳ್ತಾ ಇರೋದಾದ್ರೂ ನಾನು ನನ್ನ ತಂದೆ ಮನೆಯಲ್ಲೇ ಇರಬೇಕು, ನಾನು ಇದಕ್ಕೆ ಕರೆಯಲ್ಪಟ್ಟಿದ್ದೀನಿ ಅನ್ನುವಂಥ ಕಾಂಪ್ರಮೈಸೇಷನ್ಗೆ ಬಂದರು. ಹಾಗೇನೇ ನಡ್ಕೊಂಡ್ರು. ನೀನು ಹೆಂಗೆ ನಡ್ಕೊಳ್ತಾ ಇದೀಯಾ? ನೀನು ಏಸಪ್ಪನ ಮಗು ಅಲ್ವಾ? ನೀನು ಏಸಪ್ಪನಿಗೋಸ್ಕರನೇ ಜೀವಿಸ್ಬೇಕು, ಏಸಪ್ಪನಿಗೋಸ್ಕರನೇ ಬಾಳ್ವೆ ಮಾಡಬೇಕು, ಏಸಪ್ಪನಿಗೋಸ್ಕರನೇ ತ್ಯಾಗ ಮಾಡಬೇಕು. ಕಡೇ ನಿನ್ನ ನಿರೀಕ್ಷೆ ಏಸುಕ್ರಿಸ್ತನೇ ಆಗಿರಬೇಕು, ಕಡೇ ನಿನ್ನ ನಿರೀಕ್ಷೆ ಪರಲೋಕನೇ ಆಗಿರಬೇಕು. ಈ ಲೋಕಕ್ಕೆ ಮೊಳೆ ಹೊಡ್ಕೊಂಡು ಗೂಟ ಹೊಡ್ಕೊಂಡು ಕೂತ್ಕೊಳ್ಳೋದಕ್ಕೆಲ್ಲ ನಾವು ಬಂದಿರೋದು, ಲೋಕವನ್ನು ಜಯಿಸುವುದಕ್ಕೆ ನಾವು ಬಂದಿರುವುದು ಅನ್ನುವಂಥ ಒಂದು ನಾಲೆಡ್ಜ್ ಇಲ್ಲ. You have a sentiment compromisation in your community. ನಿನಗೆ ಸೆಂಟಿಮೆಂಟ್ ಇಷ್ಟ, ನಂದು, ನಮ್ಮಪ್ಪ, ನಮ್ಮಮ್ಮ, ನನ್ನ ಮನೆ, ನನ್ನ ವಸ್ತು, ನನ್ನ ಬಟ್ಟೆ. ನಾನು ಸತ್ಯವಾಗ್ಲೂ ಹೇಳ್ತೀನಿ, ನಾವೆಲ್ಲರೂ ಸಹ ಯೇಸು ಕ್ರಿಸ್ತನ ಮಕ್ಕಳು. ಆಮೇನ್. ಆವಾಗ ನೀನು ನನ್ನವರೇ, ನಾವು ನಿನ್ನವರೇ ಅಲ್ವಾ? ಇದು ಯಾಕೆ ನಮ್ಮ ಮೈಂಡಿಗೆ ಬರಲ್ಲ? ನಮ್ಮ ಮೈಂಡಿಗೆ ಬರೋದೇನು ಗೊತ್ತಾ? ನನ್ನ ಕುಟುಂಬ, ನನ್ನ ಮಕ್ಕಳು, ನನ್ನ. ಯಾವಾಗ ಅದು ಬಂತೋ ನೀನು ಏಸಪ್ಪನ ಮಗು ಅಲ್ವೇ? ಏಸಪ್ಪ ಹಂಗೆ ಹೇಳೇ ಇಲ್ಲ, ಎಲ್ಲೂ ಹೇಳಿಲ್ಲ. ಮರಿಯಳು ನಮ್ಮಮ್ಮ, ಅಯ್ಯೋ ನೀವೆಲ್ಲ ಏನು ಇಷ್ಟು ಗ್ಯಾದರ್ ಆಗಿದ್ದೀರಾ, ನಮ್ಮಮ್ಮ ಅಲ್ಲಿ ಬಂದಿದ್ದಾರೆ, ನಮ್ಮ ತಮ್ಮ ಬಂದಿದ್ದಾರೆ, ನೀವೆಲ್ಲ ಎದ್ದೇಳಿ ಫಸ್ಟ್ ಅವ್ರನ್ನ ಒಳಗಡೆ ಕರ್ಕೊಂಬನ್ರಿ ಅಂತ ಏಸಪ್ಪ ಹೇಳೇ ಇಲ್ಲ. ಏ ವಾಕ್ಯನ ಅನುಸರಿಸ್ತೀಯಾ, ಅವರೇ ನನ್ನ ಸಂಬಂಧಿಕರು ಅಂದ್ಬಿಟ್ರು. ಹಲ್ಲೆಲೂಯಾ, ಹಲ್ಲೆಲೂಯಾ. ಆವಾಗ ನಾವು ಕಲಿಬೇಕಾಗಿರುವಂಥ ಪಾಠ ಏನು ಗೊತ್ತಾ? ಎದುರುಗಡೆ ಇರುವಂಥ ವ್ಯಕ್ತಿ ಜೊತೆನಲ್ಲಿ ನಾವು ಮಾತೇ ಆಡಲ್ಲ. ನೋಡಿ, ಒಂದೇ ಬಸ್ಸಲ್ಲಿ ಪ್ರಯಾಣ ಮಾಡ್ತೀರಾ, ಎಲ್ಲ ಯಾರ ಹತ್ರನೂ ಮಾತಾಡಲ್ಲ. ಒಂದೇ ಲಿಫ್ಟಲ್ಲಿ ಪ್ರಯಾಣ ಮಾಡ್ತೀರಾ, ಅವರು ತಲೆ ಬಗ್ಸಿರ್ತಾರೆ, ನೀನು ತಲೆ ಬಗ್ಸಿ ಮಾತಾಡಲ್ಲ. ಯಾಕೆ ಹೇಳಿ?
We have one unwanted compromise. ಅವ್ರು ನಮ್ಮವ್ರು ಅಲ್ವಲ್ಲ, ಏ ಅವ್ರು ನಿಮ್ಮವರೇ, ನಿಮ್ಮವರೇ. ನಾ ಹೇಳ್ತೀನಿ, ಸ್ಪೀಕ್ ಟು the people. ನೀನು ಬಾಯಿ ತೆಗೆದ್ರೆ ಅವ್ರಿಗೆ ಏಸಪ್ಪ ಕಾಣಿಸ್ತಾರೆ. ನೀನು ನೀನು ಬಾಯಿ ಮುಚ್ಚಿರೋದು ಯಾವ್ದು ಗೊತ್ತಾ? ಮೂಕ ವಿಗ್ರಹಗಳು. ಅದು ಮಾತಾಡಲ್ವಲ್ಲ. ಅಮ್ಮ ಆಗಿದ್ನಲ್ಲಿ ಎಷ್ಟು ಜನರ ಹತ್ರ, ಏ ನೀನು ಎಲ್ಲರ ಹತ್ರ ಮಾತಾಡೋದನ್ನ ಹೇಳಲ್ಲ, ನಿನ್ನ ಮನಸ್ಸು ಎಲ್ಲಿ ಪ್ರೇರೇಪಿಸುತ್ತೋ ಅಲ್ಲಿ ಮಾತಾಡು. ಎಲ್ಲದಕ್ಕೂ ಅನ್ವಾಂಟೆಡ್ ಕಾಂಪ್ರಮೈಸೇ. ನನಗೇನಾಗಬೇಕು, ಅವ್ರು ತಾನೆ, ನಾನು ನಾ ನನಗೂ ಅವ್ರಿಗೂ ಏನು ಸಂಬಂಧ, ಹಂಗೆ ಮಾತಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ಹಂಗೆ ಮಾತಾಡೋಕ್ಕೆ ಹೋಗಬೇಡಿ. ನಾವು ಎಲ್ಲೆಲ್ಲಿ ನಮ್ಮನ್ನು ಸರಿಪಡಿಸ್ಕೊಳ್ಬೇಕು, ನಮ್ಮನ್ನು ನಾವಲ್ಲಿ ಸರಿಪಡಿಸ್ಕೊಳ್ಳೋಣ. ಏಸಪ್ಪ ಏನಾದರೂ ಆ ಥರ ಒಂದು ವ್ಯಕ್ತಿ ಜೊತೆನಲ್ಲಿ ಲಿಫ್ಟಲ್ಲಿ ಪ್ರಯಾಣ ಮಾಡ್ತಿದ್ರೆ ಅಥವಾ ಬಸ್ಸಲ್ಲಿ ಪ್ರಯಾಣ ಮಾಡ್ತಿದ್ರೆ ಸೈಲೆಂಟ್ ಆಗಿರ್ತಾ ಇದ್ರಾ? ಇಲ್ಲ ಅಲ್ಲ. ನೀನು ಏಸಪ್ಪನ ಮಗು ತಾನೆ. ಅವಾಗ ನೀನು ಹೆಂಗಿರ್ಬೇಕು? ಏಸಪ್ಪನ ಪ್ರತಿರೂಪವನ್ನು ತೋರ್ಪಡಿಸ್ಕೊಳ್ಳುವಂಥ ವ್ಯಕ್ತಿ ರೀತಿಯಲ್ಲಿ ನೀನು ಇರಬೇಕು. ಹಲ್ಲೆಲೂಯಾ. ಅನ್ವಾಂಟೆಡ್ ಕಾಂಪ್ರಮೈಸ್, ನಾನು ಯಾಕೆ ಮಾತಾಡಬೇಕು, ಅವ್ರಿಗೂ ನಮಗೂ ಏನು ಸಂಬಂಧ? ಈ ಥರ ಒಂದು ದುರ್ಬುದ್ಧಿಯನ್ನು ಮನ ದುರಾತ್ಮ ಮನುಷ್ಯನ ಆಲೋಚನೆಯಲ್ಲಿ ಸೇರಿಸ್ಬಿಟ್ಟಿದೆ. ಇದರಿಂದ ನೀವು ಆಚೆ ಬರಬೇಕು. ಕಡೇ ವಾಕ್ಯವನ್ನು ನಾವು ನೋಡೋಣ. ಯೆಶಾಯನು ಬರೆದ ಪತ್ರಿಕೆ ನಲವತ್ತ್ಮೂರನೇ ಅಧ್ಯಾಯ ನಾಲ್ಕನೇ ವಾಕ್ಯ.
ನೀನು ನನ್ನ ದೃಷ್ಟಿಯಲ್ಲಿ ಅಮೂಲ್ಯನೂ ಮಾನ್ಯನೂ ಪ್ರಿಯನೂ ಆಗಿರುವುದರಿಂದ ನಾನು ನಿನಗೆ ಬದಲಾಗಿ ಮನುಷ್ಯರನ್ನು, ನಿನ್ನ ಪ್ರಾಣಕ್ಕೆ ಪ್ರತಿಯಾಗಿ ಜನಾಂಗಗಳನ್ನೂ ಕೊಡುವೆನು.
ಆಗ ನೀನು ನನ್ನ ದೃಷ್ಟಿಯಲ್ಲಿ ಅಮೂಲ್ಯನೂ ಪ್ರಿಯನೂ ಆಗಿರುವುದರಿಂದ, ಏಸಪ್ಪನ ದೃಷ್ಟಿನಲ್ಲಿ ಅಮೂಲ್ಯರಾಗಬೇಕು ನಾವು. ಅದೇ ನಿಜವಾದ ಕಾಂಪ್ರಮೈಸೇಷನ್. ಅಪ್ಪಂಗೆ ಹೆಂಗೆ ಬೇಕೋ ಹಂಗಿರ್ತೀವಿ, ಅವ್ರಿಗೆ ಹೆಂಗೆ ಇಷ್ಟನೋ ನಾನು ಹಂಗಿರ್ತೀನಿ. ಆ ಕಾಂಪ್ರಮೈಸೇಷನ್ ನಾನು ಬರಲೇಬೇಕು. ಅವ್ರಿಗೆ ನಾನು ಅಮೂಲ್ಯ ಆಗಬೇಕು, ಅವ್ರಿಗೆ ನಾನು ಪ್ರಿಯ ಆಗಬೇಕು. ನಾವು ಆಲ್ಮೋಸ್ಟ್ ಎಲ್ಲರಿಗೂ ತುಂಬ ಇಷ್ಟವಾದ ವ್ಯಕ್ತಿಗಳಾಗ್ಬಿಟ್ಟಿರ್ತೀವಿ. ಒಬ್ಬರಿಗೆ ನಮ್ಮ ರೂಪ ಕಂಡ್ರೆ ಇಷ್ಟ, ಒಬ್ಬರಿಗೆ ನಮ್ಮ ಮಾತು ಕಂಡ್ರೆ ಇಷ್ಟ, ಮತ್ತೊಬ್ಬರಿಗೆ ನಮ್ಮ ನಮ್ಮಲ್ಲಿರುವಂಥ ಆಸ್ತಿ ಇಷ್ಟ, ಇನ್ನೊಬ್ಬರಿಗೆ ನಮ್ಮ ಮನೆಯಲ್ಲಿರುವಂಥ ಸೌಕರ್ಯ ಇಷ್ಟ, ಮತ್ತೊಬ್ಬರಿಗೆ ಮತ್ತೊಂದು ಇಷ್ಟ, ಇಷ್ಟ ಇಷ್ಟ ಇಷ್ಟ. ಎಲ್ಲರಿಗೂ ಇಷ್ಟ ಆಗ್ತೀವಿ ನಾವು, ಎಲ್ಲರಿಗೂ ಇಷ್ಟ ಆಗ್ಬಿಡ್ತೀವಿ. ಋತಿಕ್ ಬಂದರೆ ನನಗೆ ತುಂಬ ಖುಷಿ, ಎಲ್ಲ ಬಿಲ್ಲು ಅವನೇ ಪೇ ಮಾಡಿಬಿಡ್ತಾನೆ ಅಂತ ಅವನ ಫ್ರೆಂಡ್ಸ್ಗೆ ಇಷ್ಟ. ಏನೋ ಒಂದು ಇಷ್ಟ, ಅವ್ರಿಗೇನು ಇಷ್ಟನೋ ನೋಡಿಕೊಂಡು ಅದ್ರ ಪ್ರಕಾರವಾಗಿ ನಮ್ಮನ್ನು ನಾವಲ್ಲಿ ಕಾಂಪ್ರಮೈಸ್ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಏಸಪ್ಪನಿಗೆ ನಾನು ಅಮೂಲ್ಯವಾಗಿರಬೇಕು, ಪ್ರಿಯವಾಗಿರಬೇಕು ಅನ್ನೋ ಕಾಂಪ್ರಮೈಸೇಷನ್ ಬಂದಿದೆಯಾ? ನಮಗೆ ಬಂತಾ? ಬರಲಿಲ್ಲ. ಪೇತ್ರ ಏಸಪ್ಪ ನಡ್ಕೊಂಡು ಬರಬೇಕಾದ್ರೆ ನಾನು ನಡ್ಕೊ ಬರ್ತೀನಿ ಏಸಪ್ಪ, ಎಲ್ಲಿ? ನೀರಲ್ಲಿ.
ಬೇರೆಯವರೆಲ್ಲ ಅಂದ್ಕೊಂಡ್ರು, ಇವನಿಗೆ ಬೇಕಿತ್ತಾ, ನಾವೆಲ್ಲ ಬಾಯಿ ಮುಚ್ಕೊಂಡು ಕೂತ್ಕೊಂಡಿದ್ದೀವಿ ತಾನೆ, ಹನ್ನೊಂದು ಜನ, ನಾವು ಯಾರೂ ದುಡುಕ್ತಾ ಇಲ್ಲ, ಅದು ಏಸಪ್ಪನೋ ಭೂತನೋ ಇನ್ನೂ ನಮಗೆ ಕನ್ಫರ್ಮೇಷನ್ನೇ ಇಲ್ಲ. ಅಷ್ಟರೊಳಗಡೆ ಇವನು ಎದ್ದು ಹೋಗ್ಬಿಟ್ಟು ಆತ್ರ ಆತ್ರವಾಗಿ ಏಸಪ್ಪ ನೀನೇ ಆದರೆ ನಾನು ನಡ್ಕೊಬರ್ತೀನಿ ಅಂತ ಮಾತಾಡ್ದ, ಹೋದ, ಬಿದ್ದ, ಏಸಪ್ಪ ಹತ್ರ ಉಗಿಸ್ಕೊಂಡ. ಇದು ಬೇಕಿತ್ತ, ನಮ್ಮ ಥರ ಸೈಲೆಂಟಾಗಿದ್ದಿದ್ರೆ ಅಂತ ಅನ್ಕೊಂಡ. ಸೈಲೆಂಟಾಗಿದ್ದರೆ ಹಿಸ್ಟ್ರಿ ಮಾಡೋಕ್ಕಾಗಲ್ಲ, ಹಿಸ್ಟ್ರಿ ಮಾಡೋಕ್ಕಾಗಲ್ಲ. When you get up, when you walk, when you speak, you can make a history. Hallelujah, hallelujah. ಕೆಲವೊಬ್ಬರೆಲ್ಲ ಏನು ಗೊತ್ತಾ, ಪಾಸ್ಟ್ರಮ್ಮ ತಾನೆ. ಒಬ್ರು ಹೇಳಿದ್ರು, ಒಂದು ಹದಿನೈದು ವರ್ಷದ ಹಿಂದೆ ಒಂದು ಬಿಲೀವರ್ ಹೇಳಿದ್ರು ನನ್ನ ಹತ್ರ ನಮ್ಮ ಸಭೆಯಲ್ಲಿ, ಪಾಸ್ಟ್ರಮ್ಮ ಯಾವಾಗಲೂ ಆತ್ಮಗಳನ್ನ ಕರ್ಕೊಬನ್ನಿ ಕರ್ಕೊಬನ್ನಿ ಅಂತೀರಾ, ಅದಾಗಲ್ಲ ನಮ್ಮ ಕೈನಲ್ಲಿ, ನಾವು ಸರಿ ಇಲ್ಲ, ನಾವು ಕೆಟ್ಟೋಗ್ಬಿಟ್ಟಿದ್ದೀವಿ, ನಾವು ಯಾರು ಸರಿ ಇಲ್ಲ, ನೀವೇ ಕರ್ಕೊಬಂದ್ಬಿಡಿ. What a great suggestion, ನೀವೇ ಕರ್ಕೊಬಂದ್ಬಿಡಿ. ನಾನು ಕೇಳಿದೆ, ಏಸಪ್ಪ ಈ ಮಾತಿಗೆ ನಾನು ಏನಪ್ಪ ಆನ್ಸರ್ ಕೊಡಬೇಕು? ಎಷ್ಟು ಚೆನ್ನಾಗಿ ಏಸಪ್ಪ ಮಾತಾಡ್ತಾರೆ ಅಂದರೆ, ಕುರುಬ ಕುರಿಗಳನ್ನ ಅಡಿಯಲ್ಲ, ಕುರಿ ಕುರಿನ ಹಡಿಯುತ್ತೆ ಅಂತ ಮಾತಾಡೋದು. ತುಂಬ ಸಂತೋಷ ಆಗ್ಬಿಡ್ತು. ದೇವ್ರು ಮಾತನಾಡುವಂಥ ಮಾತು ಮುದ್ರೆ ಇಟ್ಟು ಆನ್ಸರ್ ಹೆಂಗಿರುತ್ತೆ ಅಂದರೆ ವಾಪಸ್ ಯಾವ ಕ್ವಶನ್ನು ಕೇಳೋದಕ್ಕೆ ಮನುಷ್ಯನ ಕೈನಲ್ಲಿ ಆಗಲ್ಲ, ಆ ರೀತಿಯಲ್ಲಿ ಇರುತ್ತೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ಏಸಪ್ಪ ಒಳ್ಳೆಯವರು, ನನಗೆ ಯಾಕೆ ಅನ್ನುವಂಥ ಒಂದು ಮೈಂಡು ನಿನ್ನೊಳಗೆ ಬಂತು ಅಂದರೆ ನೀನು ಏಸಪ್ಪನ ಮಗು ಅಲ್ಲ, ನಿನಗೆ ಬೇಕು, ನೀನು ಏಸಪ್ಪನ ಪ್ರತಿರೂಪ, ಏಸಪ್ಪನ ಮಗು ನೀನು, ಏಸಪ್ಪನ ಸಂತತಿ, ವಂಶಾವಳಿ. ಏಸಪ್ಪ ಬಂದ ಮೇಲೆ ವಂಶಾವಳಿ ಬರೆದಿಲ್ಲ. ಕಾರಣ ಏನು ಗೊತ್ತಾ? You are a direct child of God. ಮತ್ತೆ ನೀವು ವಂಶಾವಳಿ ಅವಶ್ಯಕತೆ ಇಲ್ಲ. ಅದಾಮ ತಂದೆ ದೇವರಿಂದ ಹುಟ್ಟಿದ್ದು, ನಾವೆಲ್ಲರೂ ಯೇಸು ಕ್ರಿಸ್ತನಿಂದ ಹುಟ್ಟಿದ್ದು, ಮತ್ತೆ ವಂಶಾವಳಿ ಬೇಕಾಗಿಲ್ಲ. ಹಲ್ಲೆಲೂಯಾ, ಹಲ್ಲೆಲೂಯಾ. ಏ ನೇರವಾಗಿ ನನಗೂ ನಿನಗೂ ಏಸಪ್ಪನ ಹತ್ರ ಡೈರೆಕ್ಟಾಗಿ ಹೋಗೋದಕ್ಕೆ ಅಧಿಕಾರ ಇದೆ. ಅಂಥ ಅಧಿಕಾರ ಇರುವಂಥ ನಾವು ಅಧಿಕಾರ ಇಟ್ಕೊಂಡು ಅಧಿಕಾರನ ಉಪಯೋಗಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ ಇದಕ್ಕಿಂತ ದೊಡ್ಡ ಮೂರ್ಖತನ ಪ್ರಪಂಚದಲ್ಲಿ ಏನಾದರೂ ಇದೆಯಾ? ಏಸಪ್ಪ ಲೋಕವನ್ನು ಸೃಷ್ಟಿ ಮಾಡಿದ್ಮೇಲೆ ಎಲ್ಲದರ ಮೇಲೆ ಆಳ್ವಿಕೆ ಮಾಡ್ರಿ ಅಂತ ಹೇಳಿದ್ರು. ಹೇಳಿದ್ರ ಅವ್ರು ಪಾಪ ಮಾಡಿ ಆಳ್ವಿಕೆ ಮಾಡೋಕ್ಕಾಗಲಿಲ್ಲ. ನೀನು ಪಾಪ ತೊಳ್ಕೊಂಡಿದ್ಯಲ್ಲ, ಆಳ್ವಿಕೆ ಮಾಡು. What compromise is stopping? ಪಾಪದ ಕಾಂಪ್ರಮೈಸ್ ಸ್ಟಾಪ್ ಮಾಡ್ತಾ ಇದೆಯಾ? ಹ್ಞೂ ಹಣದ ಕಾಂಪ್ರಮೈಸೇಷನ್ ಸ್ಟಾಪ್ ಮಾಡ್ತಾ ಇದೆಯಾ? ಟೈಮ್ ಕಾಂಪ್ರಮೈಸೇಷನ್ ಸ್ಟಾಪ್ ಮಾಡ್ತಾ ಇದೆಯಾ? ಸೆಂಟಿಮೆಂಟ್ ಕಾಂಪ್ರಮೈಸೇಷನ್ ಸ್ಟಾಪ್ ಮಾಡ್ತಾ ಇದೆಯಾ? ಡಿಗ್ನಿಟಿ ಮೇಂಟೈನ್ ಮಾಡ್ತಾ ಇದೆಯಾ? What is stopping from you? ಯಾವುದು ನಿನ್ನನ್ನು ದೇವ್ರ ಹತ್ರ ನಿಲ್ಲೋದಕ್ಕೆ ಸ್ಟಾಪ್ ಮಾಡ್ತಾ ಇದೆ, ಅದನ್ನು ಗೆಲ್ಲೋದಕ್ಕೆ ಪ್ರಯಾಸ ಪಡು. ಕಾಲು ಕೆಳಗಾಕಿ ತುಳಿ ಅನ್ವಾಂಟೆಡ್ ಕಾಂಪ್ರಮೈಸ್ನ, ವಾಂಟೆಡ್ ಕಾಂಪ್ರಮೈಸ್ನ ತಲೆ ಮೇಲೆ ಇಟ್ಕೋ, ನೀನು ಜಯಶಾಲಿ ಆಗ್ತೀಯ. ಹಲ್ಲೆಲೂಯಾ.
ಹಲ್ಲೆಲೂಯಾ. ನಾನು ನೀನು ಪರಲೋಕಕ್ಕೆ ಬಂದಾಗ ಏಸಪ್ಪ ತುಂಬ ಖುಷಿ ಪಡೋದೇನು ಗೊತ್ತಾ? ನೀನೆಲ್ಲ ಜಯಿಸ್ಬಿಟ್ಟೆ ಅಂತ. ಈ ಅನ್ವಾಂಟೆಡ್ ಕಾಂಪ್ರಮೈಸ್ನ ಜಯಿಸ್ಬಿಡು, ಇದಕ್ಕೊಂದು ಸಪ್ರೇಟ್ ಜಯಮಾಲೆ ಇರುತ್ತೆ. ಹಲ್ಲೆಲೂಯಾ, ಹಲ್ಲೆಲೂಯಾ.